ನಮಸ್ತೆ, ನಮ್ಮ ಹೆಸರು ಶೇಖರ್ ಕುಮಾರ್ ಅಂತ. ನಮ್ಮದು ದೇವಾಲಯ ನರಸಾಪುರ ಮುಖ್ಯ ರಸ್ತೆ, ಶಿವಾರಪಟ್ಟಣ, ಕೋಲಾರ ಡಿಸ್ಟಿಕ್, ಮಾಲೂರು ತಾಲೂಕು. ನಾವು ಶಿವಾರಪಟ್ಟಣ ನಾಗಮ್ಮ ದೇವಾಲಯ ಹಿಂದೆ ನಮ್ಮದು ಶೋರೂಮ್ ಇದೆ. ಬನ್ನಿ, ಹತ್ರದಿಂದ ನಮ್ಮ ಕೆಲಸ ಕಾರ್ಯ ನೋಡಿರಿ ಯಾವ ಥರ ಇದೆ ಅಂತ. ನಿಮಗೂ ಯಾವ ಥರ ವಿಗ್ರಹ ಬೇಕಾದರೂ, ಯಾವ ಥರ ಕೆಲಸ ಕಾರ್ಯ ಸ್ಟೋನಲ್ಲಿ ಬೇಕಾದರೆ ಘನ ಸ್ಟೋನಲ್ಲಿ ದೇವಸ್ಥಾನ ಬೇಕು ಅಂದರೆ ಕೂಡ ದೇವಸ್ಥಾನ ಮಾಡಿಕೊಡ್ತೀರಿ. ಮತ್ತು ಮೂಲ ವಿಗ್ರಹಗಳು ಯಾವ ಬೇಕಾದರೂ ಮಾಡ್ತೀರಿ. ಯಾವ ಥರ ಲಕ್ಷ್ಮಿ ಬೇಕಾದರೂ ಮಾಡ್ತೀರಿ, ಗಣಪತಿ ಬೇಕಾದರೂ ಮಾಡ್ತೀರಿ. ಶ್ರೀ ಮಹಾ ಕೃಷ್ಣ ಒಂದು ಡೆಮೋ, ಕೃಷ್ಣ ಒಂದಿದೆ ಶಿಲೆ ನೋಡಿ ಬಂದು. ವಾಲ್ಮೀಕಿ ಮಹರ್ಷಿ ಇದೆ, ಮಹಾಲಕ್ಷ್ಮಿ ಇದೆ. ನಂದಿ ಅರ್ಧ ಕೆಲಸ ಆಗಿದೆ ಅಷ್ಟೇ, ಇನ್ನೂ ಡಿಸೈನ್ ಇದೆ. ನೋಡಿ ಕೆಲಸ ಕಾರ್ಯ ಯಾವ ಥರ ಇದೆ ಅಂತ ಬಂದು. ನಿಮಗೆ ಅತಿ ಕಡಿಮೆ ಬೆಲೆದಲ್ಲಿ ಆದಷ್ಟು ನಿಮ್ಗೆ ಅನುಕೂಲ ಆಗೋ ಥರನೇ ನಾವು ಮಾಡಿಕೊಡ್ತೀರಿ. ಬಂದು ನೋಡಿ, ನೋಡಿ ಬಂದು.
ಇವೆಲ್ಲ ಐವತ್ತು ಪರ್ಸೆಂಟ್ ಕೆಲಸ ಆಗಿದ್ದಾವೆ. ಐವತ್ತು ಪರ್ಸೆಂಟ್ ಕೆಲಸ ಬಾಕಿ ಇದೆ. ಡಿಸೈನ್ ಇದೆ ಅಷ್ಟೇ, ಮುಖ ಇದೆ, ಮುಖ ಇದೆ ನೋಡಿ. ಗಂಟೆನಾದ ಶಿಲ್ಪಿ Shekhar ಇಲ್ಲಿ ಒಂದು ನಂಬರ್ ಇಡ್ತೀರಿ.
ಹ್ಮ್.
ನಮ್ಮಲ್ಲಿ ಎಲ್ಲಾ ವಿಧವಾದ ಶಿಲೆಯನ್ನು ಕೆತ್ತುತ್ತೀರಿ. ಶಿಲ್ಪಕಲಾ ಮಂದಿರ ನಮ್ಮದು, ಶಿವಾರಪಟ್ಟಣ ನಾಗಮ್ಮ ದೇವಸ್ಥಾನ, ನರಸಾಪುರ ಮೇನ್ ರೋಡ್.
ಹ್ಮ್.
ಎಷ್ಟು ವಿಡಿಯೋಗಳನ್ನು ತಲುಪಿಸ್ತೇವೆ ಮತ್ತೆ ಇನ್ನೂ ಹೆಚ್ಚಾದ ಕೆಲಸ ಕಾರ್ಯಗಳನ್ನು ನಿಮ್ಗೆ ನೋಡಿಸ್ಕೊಡ್ತೀರಿ. ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.